ನನ್ನ ಹೆಸರು ರಾಮಕೃಷ್ಣ ಶೆಣೈ ಅಂತ. ನಾನು ಸ್ವಾತಂತ್ರ್ಯ ಹೋರಾಟಗಾರ ದಿವಂಗತ ಜನಾರ್ದನ ಶೆಣೈಯವರ ಪುತ್ರ. ನಾನು ಬೆಳವಾಯಿ ಗ್ರಾಮ, ಮೂಡುಬಿದಿರೆ ತಾಲೂಕು, Dakshina Kannada ಜಿಲ್ಲೆಯಿಂದ. ನನ್ನ ವಿದ್ಯಾಭ್ಯಾಸ ಬಾಲ್ಯ ಎಲ್ಲ ಇಲ್ಲೇ ಆಗಿದ್ದು, ಜೈನ ಹೈಸ್ಕೂಲಲ್ಲಿ ಹೈಸ್ಕೂಲ್ ವಿದ್ಯಾಭ್ಯಾಸ ಮುಗಿಸಿ ಮಹಾವೀರ್ ಕಾಲೇಜಲ್ಲಿ ಹೋಗ್ತಾ ಇರುವಾಗ ಒಂದು ಅಡ್ವರ್ಟೈಸ್ಮೆಂಟ್ ನೋಡಿ ಅಲ್ಲಿಂದ ನಾನು ಭಾರತೀಯ ವಾಯುಸೇನೆಗೆ ಹೋದೆ. ಅಲ್ಲಿ ಹೋಗಿ ಒಂದು ಇಪ್ಪತ್ತು ವರ್ಷ ಭಾರತದಾದ್ಯಂತ ಸೇವೆ ಸಲ್ಲಿಸಿ ಇಪ್ಪತ್ತು ವರ್ಷದ ನಂತರ ಸ್ವ ನಿವೃತ್ತಿ ಪಡೆದು ನನ್ನ ತಂದೆಯವರ ಜಾಗದಲ್ಲಿ ಒಂದು ಮೂರು ಕಾಲು ಎಕರೆ ಜಾಗದಲ್ಲಿ ಸಮಗ್ರ ಕೃಷಿಯನ್ನು ಅಳವಡಿಸಿಕೊಂಡಿದ್ದೇನೆ. ಏನೋ ಅಂದು ಜೈ ಜವಾನ್ ಇಂದು ಜೈ ಕಿಸಾನ್ ಅಂತ ನನ್ನನ್ನು ನಾನು ತೊಡಗಿಸಿಕೊಂಡಿದ್ದೀನಿ. ಸಮಾಜಕ್ಕೆ, ಸಮಾಜದಲ್ಲಿ ನಾವು ಇದ್ಕೊಂಡು ನಮ್ಮಿಂದ ಸಮಾಜಕ್ಕೆ ಏನಾದರೂ ಆಗಬೇಕು, ನನ್ನಿಂದ ಇನ್ನೊಬ್ಬರು ಸ್ಫೂರ್ತಿ ಪಡೆದು ಅವರ ಕೃಷಿ ಕಾಯಕದಲ್ಲಿ ತೊಡಗಿದರೆ ನಮ್ಮ ದೇಶಕ್ಕೂ ನಮ್ಮ ಊರಿಗೂ ನಮ್ಮ ಸಮಾಜಕ್ಕೂ ಒಳ್ಳೆಯದಂತ ನಾನು ಇದನ್ನು ಅಳವಡಿಸ್ ಅಳವಡಿಸಿಕೊಂಡದ್ದು. ನಾನು ಇಲ್ಲಿ ಬಂದು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಮನೆ ಕಟ್ಟಿ ಮನೆ ಗೃಹ ಪ್ರವೇಶ ಆಗಬೇಕಾದ್ರೆ ಮೊದಲೇ ನಾನು ಗದ್ದೆ ಮಾಡಿದ್ದೆ, ಬೇಸಾಯ. ಆಮೇಲೆ ಮೊದಲು ಮೊದಲು ನಾನು ಎರಡೆರಡು ಬೆಳೆ ಭತ್ತ ಮಾಡ್ತಾಯಿದ್ದೆ. ಕಡೆಗೆ ಆಳು ಕೊರತೆ, ಸೊ ಮೆಷಿನರಿ ಬರಲಿಕ್ಕೆ ತೊಂದರೆ, ಇಲ್ಲೊಂದು ಇಲ್ಲಿನ ಒಂದು ಎರಡು ಕಿಲೋಮೀಟ್ರ್ ವ್ಯಾಪ್ತಿಯಲ್ಲಿ ಬೇರೆ ಗದ್ದೆ ಇಲ್ಲದರಿಂದ ಮತ್ತೆ ಕೊನೆ ಕೊನೆಗೆ ನಾನು ಅದನ್ನು ಕೈ ಬಿಡಬೇಕಾಯಿತು. ಕಳೆದ ವರ್ಷದಿಂದ ನಾನೀಗ ಭತ್ತ ಮಾಡ್ತಾಯಿಲ್ಲ. ಇನ್ನು ಮುಂದೆ ಪುನಃ ಎರಡು ವರ್ಷಕ್ಕೊಮ್ಮೆ ಮಾಡಲೇಬೇಕು. ಯಾಕಂದರೆ ಒಂದು ಗದ್ದೆಯಲ್ಲಿ ನಾನು ತರಕಾರಿ ಮಾಡ್ತಾಯಿದ್ದೀನಿ, ಇನ್ನೊಂದರಲ್ಲಿ ನೆಡುಹುಲ್ಲು ನೆಟ್ಟಿದ್ದೀನಿ, ಮತ್ತೊಂದರಲ್ಲಿ ಸೋಲಾರ್ ಡ್ರೈಯರು ಅದು ಇದೆಲ್ಲ ಹಾಕಿ ಅಂತೂ ಇದು ಖಾಲಿ ಜಾಗ ಬಿಟ್ಟಿಲ್ಲ. ಅದು ಅಲ್ಲದೆ ನಾನು ಮೊತ್ತ ಮೊದಲು ಇಲ್ಲಿ ಬಂದಾಗ ನಾನು ಶುಂಠಿ, ಅರಶಿಣ, ಅದರೊಟ್ಟಿಗೆ ತರಕಾರಿ ಎಲ್ಲ ಮಾಡ್ತಾಯಿದ್ದೆ. ಇವತ್ತಿಗೂ ನನ್ನಲ್ಲಿ ಶುಂಠಿ, ಅರಶಿಣ ಮತ್ತು ಗೆಣಸು ಮತ್ತು ಇತರೆ ತರಕಾರಿಗಳು ಎಲ್ಲ ಉಂಟು. ಅದರೊಟ್ಟಿಗೆ ಸಾವಿರದ ಒಂಬೈ ಎರಡು ಸಾವಿರದ ನಾಲ್ಕರಲ್ಲಿ ನಂದು ಬೋರ್ವೆಲ್ ಆಯಿತು. ಬೋರ್ವೆಲ್ ಆದ ನಂತರ ಒಂದು ಸಾವಿರ ಅಡಿಕೆ ಹಾಕಿದ್ದೀನಿ. ಒಂದು ತೊಂಬತ್ತು ಐದರವರೆಗೆ ತೆಂಗು ಉಂಟು. ಪೂರ್ತಿ ಎರಡು ಎಕರೆಯಲ್ಲಿ ನಂದು ಕೊಕ್ಕೋ ಉಂಟು. ತೊಂಬತ್ತು ಎಪ್ಪತ್ತು ಪರ್ಸೆಂಟ್ ಆದರೂ ನನ್ನ ಹತ್ರ ಕಾಳುಮೆಣಸು ಉಂಟು. ಇದಕ್ಕೆಲ್ಲ ಏನು ಕಾರಣ ಅಂತ ಹೇಳಿದರೆ, ಒಂದು ಬೆಳೆ ಕೈ ಕೊಟ್ಟರೆ ಒಂದು ಬೆಳೆ ಕೈ ಹಿಡಿಯುತ್ತದೆ. ಮೂಲತಃ ನಂದೊಂದು ಐಡಿಯಾ ಏನಿತ್ತು ಅಂತ ಹೇಳಿದರೆ, ಅಡಿಕೆ ಉತ್ಪತ್ತಿ ಏನುಂಟು ಅದು ಪೂರ್ತಿ ಜೋಬಿಗೆ ಹೋಗಬೇಕು. ಕೊಕ್ಕೋ ದೈನಂದಿನ ಮೇಂಟೆನೆನ್ಸಿಗೆ, ಕಾಳುಮೆಣಸು ಗೊಬ್ಬರ ಗಿಬ್ಬರ ಇದಕ್ಕೆಲ್ಲ, ಹಾಗೆಯೇ ತೆಂಗು ಪೂರ್ತಿಯಾಗಿ ನನ್ನ ಹತ್ರ ಇರುವಾಗ, ಈಗ ನಂದು ಜೀವನ ಪೆನ್ಷನ್ನಿಂದ ನಡೀತಾ ಇದ್ರೂ ಸಮಗ್ರ ಕೃಷಿಯಲ್ಲಿ ನನಗೆ ಏನಿಲ್ಲ ಅಂದರೂ ಒಂದು ಆಕರ್ಷಕ ಜೀವನಕ್ಕೆ ತೊಂದರೆ ಇಲ್ಲ. I am really happy. Even ಸೊಸೈಟಿಯಲ್ಲೂ ಆ ಎಲ್ಲದಕ್ಕೂ ಮೊದಲು ಏನಂತ ಹೇಳಿದರೆ, ನನಗೆ ಇಷ್ಟೆಲ್ಲ ನಾನು ಕೃಷಿ ಮಾಡಲಿಕ್ಕೆ ನನಗೆ ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆ, K V ಕೆಯಿಂದ ನನಗೆ ಸಂಪೂರ್ಣ ಸಹಯೋಗ ಸಿಕ್ಕಿದೆ. ಏನಿಲ್ಲ ಅಂತ ಹೇಳಿದರೆ ಕೆಲವರು ಅಪವಾದ ಹೇಳ್ತಾರೆ, ನಾನು ಫೋನ್ ಮಾಡಿದೆ ಯಾರೂ ಬರುವುದಿಲ್ಲ, ಯಾರೂ ಎತ್ತುವುದಿಲ್ಲ ಅಂತ. ಅದು ನೂರಕ್ಕೆ ನೂರು ತಪ್ಪು. ನಾವು ಸರಿಯಾಗಿ ಸ್ಪಂದಿಸಿದರೆ ನೂರಕ್ಕೆ ನೂರು ಇಲಾಖೆಯಿಂದ ನಮಗೆ ಸ್ಪಂದಿಸ್ತಾರೆ. ಇದು ನಂದು ಸ್ವ ಉದ್ಯೋಗ, ಯಾರಿಗೂ ನಾನು ಹೊಗಳುವುದಲ್ಲ, ಏನೂ ಅಲ್ಲ, ಇದು ಸತ್ಯ. ನನಗೆ ಈ ಥರ ಇಲ್ಲಿ ಈಗ ನಾನೀಗ ಮೀನುಗಾರಿಕೆಯೂ ಮಾಡ್ತಾಯಿದ್ದೇನೆ. ಈ ಏರಿಯಾದಲ್ಲಿ ಬೇರೆ ಯಾರೂ ಮಾಡ್ತಾ ಇರಲಿಲ್ಲ. ಮೂರು ವರ್ಷದಿಂದ ಇಲ್ಲಿ ಎರಡು ಕೃಷಿ ಹೊಂಡದಲ್ಲಿ ನಾನು ಮೀನುಗ ಒಳನಾಡು ಮೀನುಗಾರಿಕೆ ಮಾಡ್ತಾಯಿದ್ದೀನಿ. ನನಗೆ ಸಂಪೂರ್ಣ ಸಹಕಾರ K V ಕೆಯಿಂದ ಸಿಕ್ಕಿದೆ. ಅದು ಅಲ್ಲದೆ ಹೊಸ ಹೊಸ ತಳಿ ಬಗ್ಗೆ ಹೊಸ ಹೊಸ ನಾಲೆಜು, ಜಾಸ್ತಿ ಮಾಹಿತಿ ನನಗೆ ಸಂಪೂರ್ಣವಾಗಿ ಸಿಗ್ತಾ ಇದೆ ಎಲ್ಲ ರೀತಿಯಲ್ಲೂ. ಅದೇ ಥರ ನನ್ನ ಹತ್ರ ಡೈರಿ ನಾನು ಎರಡು ಸಾವಿರ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಶುರು ಮಾಡಿದ್ದೀನಿ.
ಎರಡೂವರೆ ಎಕರೆ ಅಡಿಕೆ ತೋಟದ ಒಟ್ಟಿಗೆ ಕೊಕ್ಕೋ ಉಂಟು. ಕೊಕ್ಕೋ ಮೂರ್ನಾಲ್ಕು ತಳಿ ಅದು ಎಲ್ಲ ಉಂಟು. ಅದರ ಒಟ್ಟಿಗೆ ಬಾಳೆ, ಸ್ವಲ್ಪ ನೆಡುಹುಲ್ಲು, ಆಮೇಲೆ ಕಾಳುಮೆಣಸು ಫುಲ್ಲಾಗಿ ಉಂಟು ಎರಡು ಎರಡೂವರೆ ಎಕರೆ ಅಡಿಕೆ ತೋಟದ ಒಟ್ಟಿಗೆ. ಅದೇ ಥರ ನನ್ನ ತೋಟಕ್ಕೆ ಬರುವ ಕಾಡು ಮೃಗಗಳು ಏನೋ ಪಕ್ಷಿಗಳಿಗೆಲ್ಲ ಆಹಾರವಾಗಿ ನಾನು ಪೈನಾಪಲ್ ಹಾಕಿದ್ದೀನಿ. ಅದು ಪೈನಾಪಲ್ ಒಂದು ಮೀಟರಷ್ಟು ಅಗಲಕ್ಕೆ ನ್ಯಾಚುರಲ್ ಬೇಲಿನೂ ಆಗ್ತದೆ. ಬಂದ ಹಕ್ಕಿಗಳಿಗೋ ಪ್ರಾಣಿಗಳಿಗೆ ಅಲ್ಲೇ ಒಂದು ಆಹಾರ ಸಿಕ್ಕಿದಾಗ ನನ್ನ ತೋಟದೊಳಗೆ ಬಂದು ನನಗೆ ಹಾವಳಿ ಕೊಡೋದಿಲ್ಲ. ಅವರಿಗೇ ಅಲ್ಲಿ ಮೊದಲೇ ಅವರಿಗೆ ಆಹಾರ ಸಿಕ್ಕಿದಾಗ ಆಹಾರ ತುಂಬಿದ ಮೇಲೆ ಮನುಷ್ಯನಾಗಿ ಅವರು ಅತಿಯಾಗಿ ಹೋಗೋದಿಲ್ಲ, ಅವ್ರು ಕೂಡಲೇ ವಾಪಸ್ ಅವರ ಕೆಲಸ ಮುಗಿಸ್ಕೊಂಡು ಹೋಗ್ತಾರೆ. ಅದೇ ಥರ ನನ್ನ ತೋಟದಲ್ಲಿ ಫುಲ್ಲು ನಾನು ಗಾಂಧಾರಿ ಮೆಣಸನ್ನು ಇಟ್ಟಿದ್ದೀನಿ. ಅದು ಹಕ್ಕಿ ಹಕ್ಕಿಗಳಿಗೆ ಕಾಗೆಗಳಿಗೆಲ್ಲ ಆಗ್ತದೆ. ಆವಾಗ ಅದರಿಂದ ನಮ್ಮ ಬಾಳೆಗೆ ಬರುವ ಸುರುಳಿ ರೋಗ ಅದು ಇದೆಲ್ಲ ತನ್ನಿಂತಾನೇ ನ್ಯಾಚುರಲ್ ಆಗಿ ಕ್ಲಿಯರ್ ಆಗ್ತದೆ. ಕಾಳು ಮೆಣಸು ಕೊಕ್ಕೋದ ಒಟ್ಟಿಗೆ ನಾನು ಏಲಕ್ಕಿನೂ ಹಾಕಿದ್ದೀನಿ. ಏಲಕ್ಕಿ ಒಳ್ಳೆ ಇಳುವರಿ ಬರ್ತದೆ, ಮಾರಾಟಕ್ಕಾಗೋದೆಲ್ಲ ಮನೆ ಖರ್ಚಿಗೆ ಮತ್ತು ಬಂದವರಿಗೆ ಕೋರಿಗೆ ಕೊಡಲಿಕ್ಕೆ ಏನೂ ತೊಂದರೆ ಇಲ್ಲ. ಅದೇ ಥರ ಜಾಯಿಕಾಯಿ ಉಂಟು. ಜಾಯಿಕಾಯಿನೂ ಒಳ್ಳೆ ಇಳುವರಿ ಬರ್ತದೆ. ಒಂದೇ ಕೊರತೆ ಏನಂತ ಹೇಳಿದರೆ ಮಳೆಗಾಲದಲ್ಲಿ ಇಳುವರಿ ಕೈಗೆ ಬರುವುದು, ಡ್ರೈಯರ್ ಇಲ್ಲದಿದ್ದರೆ ಭಾರಿ ಕಷ್ಟ. ನಾವೇನೋ ಇಷ್ಟರವರೆಗೆ ಅಡಿಗೆ ಕೋಣೆಯಲ್ಲಿ ಸ್ಟವ್ ಅಡಿಯಲ್ಲಿಟ್ಟು ಒಣಗಿಸ್ತಾ ಇದ್ವಿ, ಆದರೆ ಅದು ಕ್ವಾಲಿಟಿ ಬರ್ತಾಯಿಲ್ಲ. ಇನ್ನೀಗ ಈ ಸಾರಿ ಸೋಲಾರ್ ಹಾಕಿ ಡ್ರೈಯರ್ ಹಾಕುವ ಇದರಲ್ಲಿದ್ದೀನಿ. ಹಾಗೆ ಜಾಯಿಕಾಯಿನೂ ನನ್ನ ಹತ್ರ ಒಂದು ಇಪ್ಪತ್ನಾಲ್ಕು ಇಪ್ಪತ್ತಾರು ಗಿಡ ಉಂಟು. ಮೊದಲು ನಲ್ವತ್ನಾಲ್ಕು ಇತ್ತು, ಬೋರ್ವೆಲ್ದು ಕೈ ಕೊಟ್ಟಾಗ ಹೆಚ್ಚು ಎಲ್ಲ ಒಣಗಿ ಹೋದ್ವು. ಆಮೇಲೆ ಫ್ರೂಟ್ಸಲ್ಲೂ ಹಾಗೆಯೇ ಗೇರು, ಹಲಸು, ಮಾವು, ಚಿಕ್ಕು, ಬಟರ್ ಫ್ರೂಟು, ರೊಂಬುಟಾಣು, ಎಗ್ ಫ್ರೂಟು, ಲೀಚಿ, ಆಮೇಲೆ ಆರೆಂಜು ಉಂಟು ಎರಡು ಗಿಡ, ಪೇರಳೆ ಹಣ್ಣು ಉಂಟು. ಹೆಚ್ಚಾಗಿ ಎಲ್ಲ ಫ್ರೂಟ್ಸ್ ಗಿಡಗಳು ನಮ್ಮ ಮೂರು ಕಾಲು ಎಕರೆಯಲ್ಲಿ ಉಂಟು. ಅದೇ ಥರ ಅಡಿಕೆ ಮಂಗಳ ಉಂಟು, ಅಡಿಕೆ ಮೋಹಿತ್ ನಗರ್ ಉಂಟು. ಮೋಹಿತ್ ನಗರ್ ನಾನು ನೆಟ್ಟಣ ಸಿ ಪಿ ಸಿ ಆರ್ ಐಯಿಂದ ಬೀಜ ತಂದು ನಾನೇ ಗಿಡ ಮಾಡಿ ನೆಟ್ಟದ್ದು, ತುಂಬ ಚೆನ್ನಾಗಿ ಬಂದಿದೆ, ಇಳುವರಿಯೂ ತೊಂದರೆ ಇಲ್ಲ. ಆಮೇಲೆ ಅರಶಿಣ ಎರಡು ಮೂರು ಕಡೆಯಲ್ಲಿ ಉಂಟು, ಇದು ಅದೆಲ್ಲ ನಾನು ಮಾರಾಟ ಮಾಡ್ತೀನಿ. ಆಮೇಲೆ ನಮ್ಮಲ್ಲೇ ನಾಗನ ಇದ್ದದಿರೋದ್ರಿಂದ ನಮ್ಮ ಅರಶಿಣವನ್ನೇ ನಾವೇ ಸಂಸ್ಕರಿಸಿ ಹುಡಿ ಮಾಡಿ ಉಪಯೋಗಕ್ಕೆ ತೆಗಿತೀವಿ ನಾವು. ಆಮೇಲೆ ನನ್ನ ಈ ಮೂರು ಕಾಲು ಎಕರೆ ತೋಟದಲ್ಲಿ ಮೂವತ್ತು ಜೇನು ಸಂಸಾರ, ಜೇನು ಗೂಡು ಉಂಟು. ಸಂಸಾರ ಒಂದು ಅಬೌಟ್ ಹದಿನೆಂಟು ಹತ್ತೊಂಬತ್ತು ಗೂಡಲ್ಲಿ ಜೇನು ಸಂಸಾರ ಈಗಲೂ ಉಂಟು. ನಾನು ಬ್ರೂಡ್ ಚೇಂಬರಿಂದ ಜೇನು ತೆಗೆದಿಲ್ಲ, ಹಾಗಾಗಿ ಹನ್ನೆರಡು ತಿಂಗಳು ನನ್ನಲ್ಲಿ ಕೊಲೊನಿ ಲಭ್ಯತೆ ಉಂಟು. ಜೇನು ತೊಂದರೆ ಇಲ್ಲ, ಬಂದು ಕೊಂಡೋಗ್ತಾರೆ. ನಾವು ಆಧುನಿಕ ಕೃಷಿಯಲ್ಲಿ ನಾವು ಯಂತ್ರದಿಂದ ನಾವು ಜೇನು ಎಕ್ಸ್ಟ್ರಾಕ್ಟ್ ಮಾಡೋದ್ರಿಂದ ಸೆಂಟ್ರಿಫ್ಯೂಗಲ್ ಇದರೆಲ್ಲ ನನ್ನ ಜೇನಿಗೆ ಒಳ್ಳೆ ಡಿಮಾಂಡ್ ಉಂಟು. ನಾನು ಯಾರ್ಯಾರು ಮಾರ್ಕೊಂಡು ಹೋಗಬೇಕಂತ ಇಲ್ಲ, ಇಲ್ಲೇ ಬಂದು ಕೊಂಡೋಗ್ತಾರೆ. ಬಾಂಬೆ ಮ್ಯಾಂಗ್ಳೂರಿಂದ ಈ ಬ್ಯೂಟಿಫಿಕೇಷನ್ಗೆ ಎಲ್ಲ ಬೇಕಂತ ಹೇಳಿ ಕ ಬಂದರೂ ನಾನು ಅವರಿಗೆ ಕೊಡಲಿಲ್ಲ. ಹೆಚ್ಚಾಗಿ ನಾವು ಲೋಕಲ್ ಮದ್ದು ಮತ್ತು ದೇವರ ಪೂಜೆ ಅದಕ್ಕೆ ಇದಕ್ಕೆಲ್ಲ ಕೊಡುವುದು. ಜೇನು ಜೇನು ನನಗೆ ಸಹ ಎರಡು ಸಾವಿರ ಇಸ್ವಿಯಿಂದ ನಾನು ಜೇನು ಕೃಷಿ ಮಾಡ್ತಾಯಿದ್ದೀನಿ. ಕಳೆದ ಇಪ್ಪತ್ತು ವರ್ಷದಿಂದ ನನಗೆ ತೊಂದರೆ ಇಲ್ಲ, ಒಳ್ಳೆ ಕೈ ಹಿಡಿದಿದೆ. ನನಗೆ ಒಂದು ಐವತ್ತು ಅರುವತ್ತು ಬಾಟ್ಲು ಜೇನು ಆಗ್ತದೆ. ಆರುನೂರು ರೂಪಾಯಿ ಹಾಗೆ ಒಂದು ಬಾಟ್ಲಿಗೆ ನಾನು ಮಾರ್ತೀನಿ. ಅದು ಏಳ್ನೂರ ಐವತ್ತು ಎಮ್ ಎಲ್ದು ಇದು ಶೀಶೆ ಬಾಟ್ಲಿಯಲ್ಲಿ ಮಾತ್ರ ಹಾಕೋದು. ನಾನು ಪ್ಲಾಸ್ಟಿಕ್ ಬಾಟ್ಲಿಯಲ್ಲಿ, ಬಿಯರ್ ಬಾಟ್ಲಿಯಲ್ಲೆಲ್ಲ ಹಾಕಿ ಕೊಡೋದಿಲ್ಲ. ನಾನು ಹೋಲ್ಸೇಲಲ್ಲಿ ಬಾಟ್ಲಿ ತಂದು ಅದನ್ನು ಸಂಸ್ಕರಿಸಿ ಆಮೇಲೆ ತೆಗೆದ ಜೇನನ್ನು ಎರಡು ಗಂಟೆ ನಾನು ಬಿಸಿಲಲ್ಲಿ ಇಡ್ತೀನಿ. ಅದರಲ್ಲಿ ಎಕ್ಸೆಸ್ ಆಫ್ ವ್ಯಾಕ್ಸ್ ಮತ್ತು ವಾಟರ್ ಕಂಟೆಂಟ್ ಎಕ್ಸ್ಟ್ರಾಕ್ಟ್ ಮಾಡಲಿಕ್ಕೆ. ಅದಾದ ನಂತರ ಬಾಟ್ಲಿಂಗ್ ಮಾಡಿ ನಾನು ಕೊಡೋದು. ಇಪ್ಪತ್ತು ವರ್ಷದ ಜೇನು ನನ್ನ ಹತ್ರ ಇವತ್ತೂ ಮನೆಯಲ್ಲಿ ಉಂಟು. ಬರೀ ಕಪ್ಪಾಗಿದೆ ಬಿಟ್ಟರೆ ಕ್ವಾಲಿಟಿಯಲ್ಲಿ ಉತ್ಕೃಷ್ಟ ಉಂಟು. ಯಾಕಂದರೆ ಇಲ್ಲಿ ರಬ್ಬರ್ ತೋಟ ಎಲ್ಲ ಇಲ್ಲ, ಬರೀ ನಿಮ್ಮದು ಸಾಗವಾನಿ ಮತ್ತು ಇದು ಕುಂಟಲ, ಗೇರು, ಮಾವು, ಅಡಿಕೆ, ತೆಂಗು ಇದರದ್ದೆಲ್ಲ ಎಲ್ಲ ಮಿಕ್ಸ್ ಆಗಿ ಬರೋದರಿಂದ ಜೇನು ಒಳ್ಳೆಯದುಂಟಂತ ನನ್ನ ಭಾವನೆ. ಅದರ ಮೇಲೆ ನಾನೇನು ಅಥೆಂಟಿಕೇಷನ್ ಕೊಡಲಿಕ್ಕೆ ಹೋಗ್ತಾ ಇಲ್ಲ. ಗೇರು ನನ್ನ ಹತ್ರ ತೋಟದಲ್ಲಿ ಸುತ್ತಲೇ ಇರೋದು. ನನಗೆ ವರ್ಷಕ್ಕೆ ಒಂದು ಎರಡೂವರೆ ಕ್ವಿಂಟಲ್ ಗೇರು ಬೀಜ ಆಗ್ತದೆ. ಗೇರು ಹಣ್ಣಿಗೆ ಮಾರ್ಕೆಟ್ ಇಲ್ಲ. ಆಮೇಲೆ ರೊಂಬುಟಾನು ಒಂದು ನಾಲ್ಕು ಮರ ಉಂಟು, ಇಳುವರಿ ಕೊಡ್ತದೆ. ಎಗ್ ಫ್ರೂಟ್ ಉಂಟು, ಇಳುವರಿ ಕೊಡ್ತದೆ. ಚಿಕ್ಕು, ಮಾವು, ಹಲಸು ಯಾವುದಕ್ಕೂ ತೊಂದರೆ ಇಲ್ಲ. ಫ್ರೂಟ್ಸಲ್ಲಿ ಆಮೇಲೆ ಜಾಯ ಇದನ್ನು ಪೈನಾಪಲ್ಲು ಆಗ್ತದೆ. ಆಮೇಲೆ ಲಿಂಬೆನೂ ಉಂಟು. ಹೂವಿನಲ್ಲಿ ನಾ ಮೊದಲು ಹದಿಮೂರು ತ ಟೈಪದು ಮಲ್ಲಿಗೆ ಇತ್ತು. ಈಗ ನಾಲ್ಕು ಉಡುಪಿ ಮಲ್ಲಿಗೆ, ಬ ವಸಂತ ಮಲ್ಲಿಗೆ, ಮತ್ತು ಜಾಜಿ, ಮತ್ತು ಶಂಕರ್ಪುರ ಮಲ್ಲಿಗೆ, ಭಟ್ಕಳ ಮಲ್ಲಿಗೆ ಅಂತ ಎಲ್ಲ ಉಂಟು. ಹಾಗೆಯೇ ರೋಸು ಎಲ್ಲ ಇತ್ತು. ಪನ್ನೀರ್ ಗುಲಾಬಿ, ಅದು ನಾವು ಬೆಳಗಾವಿಯಿಂದ ಒಂದು ತಳೆ ಇದ್ದದ್ದು. ಆಮೇಲೆ ಬಟನ್ ಗುಲಾಬಿ ಅಂತ ಹೂವಿನ ಎಲ್ಲ ಟೈಪದ್ದು ಹೂವು ಉಂಟು, ಕಣಗಿಲೆಯಿಂದ ಹಿಡಿದು. ಆಮೇಲೆ ದೇವರ ಪೂಜೆಗೆ ಅಂತ ನಮ್ಮ ಹತ್ರ ಬಿಲ್ವಪತ್ರೆನೂ ಉಂಟು. ಕೃಷಿಗೆ ಪೂರಕವಾಗಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದಲೇ ನಾನು ಹೈನುಗಾರಿಕೆಯನ್ನು ಶುರು ಮಾಡಿದ್ದೀನಿ. ಹೈನುಗಾರಿಕೆಯಲ್ಲಿ ನಾನು ಸ್ಟಾರ್ಟಿಂಗಲ್ಲಿ ನಮ್ಮ ಬೆಳವಾಯಿ ಹಾಲು ಉತ್ಪಾದಕರ ಸಂಘದಲ್ಲಿ ಮೂರನೇ ಪೊಸಿಷನ್ನಿಗೆ ಬಂದಿದ್ದೆ. ಆಮೇಲೆ ಈಗಲೂ ನನ್ನ ಹತ್ರ ಐದು ದನಕರುಗಳು ಇದ್ದಾವೆ. ಎಲ್ಲ ಜೆರ್ಸಿ ಮತ್ತು ಒಂದು ಮಾತ್ರ ಸಾಹಿವಾಲ್ ಕ್ರಾಸ್ ಉಂಟು. ಆಮೇಲೆ ಅದರಿಂದ ನನ್ನ ಮನೆಗೆ ಬೇಕಾದಷ್ಟು ಇರು ಉರುವಲು ಬದಲಿಗೆ ನನ್ನ ಹತ್ರ ಗೋಬರ್ ಗ್ಯಾಸ್ ಉಂಟು. ಗೋಬರ್ ಗ್ಯಾಸಿಂದ ಕಲಸಿ ಹಾಕಿದ ಸ್ಲರಿ ಬಂದು ಅಲ್ಲಿ ಸಂಪಲ್ಲಿ ಹೋಗ್ತದೆ. ಅಲ್ಲಿಂದ ಪಂಪ್ ಮುಖಾಂತರ ಇಡೀ ತೋಟಕ್ಕೆ ನಾನು ಸ್ಲರಿ ಸರಬರಾಜು ಮಾಡ್ತೀನಿ. ಅದೇ ಸ ಸ್ಲರಿ ಟ್ಯಾಂಕಿಯಲ್ಲಿ ಬಂದ ರೆಸಿಡಿಯನ್ನು ತೆಗೆದು ನಾನು ಎರೆಹುಳಕ್ಕೆ ಹಾಕ್ತೀನಿ. ಎರೆಹುಳ ಗೊಬ್ಬರ ಆದದ್ದು ಅದನ್ನು ನನ್ನ ತೋಟಕ್ಕೆ ಸಂಪೂರ್ಣವಾಗಿ ನಾನು ಮಿಕ್ಸ್ ಮಾಡಿ ಕೊಡ್ತಾ ಇದ್ದೀನಿ. ಹಸು ಹೈನುಗಾರಿಕೆಗೆ ಪೂರಕವಾಗಿ ನನ್ನ ಹತ್ರ ಅಜೋಲಾನು ಉಂಟು. ಅಜೋಲಾನು ದಿನಕ್ಕೆ ಒಂದು ಒಂದೂವರೆ ಕೆ ಜಿಯಷ್ಟು ನಾನು ಕ್ಯಾಟ್ಲ್ ಫೀಡ್ ಒಟ್ಟಿಗೆ ಮಿಕ್ಸ್ ಮಾಡಿ ದನಗಳಿಗೆ ಹಾಕ್ತೀನಿ. ಅದು ತುಂಬಾ ಉಪಯುಕ್ತ, ಹಾಲಿಗೆ ಫ್ಯಾಟು ಡಿಗ್ರಿ ಎಲ್ಲ ಬರಲಿಕ್ಕೆ ನನಗೆ ಅದು ಸಂಪೂರ್ಣವಾಗಿ ಪಾಸಿಟಿವ್ ಆಗಿಯೇ ಕಂಡಿದೆ, ಒಳ್ಳೆ ರಿಸಲ್ಟ್ ನನಗೆ ಸಿಕ್ಕಿದೆ. ಆಮೇಲೆ ತರಕಾರಿನ ಇಲ್ಲೇ ಇಲ್ಲಿಂದಲೇ ನನಗೆ ತರಕಾರಿಗೆ ನಾನು ಜೀವಾಮೃತ ಮಾಡಿ ಹಾಕ್ತೀನಿ. ಆಮೇಲೆ ಸ್ಲರಿನೂ ಕೊಡಬೇಕಾದೆಲ್ಲ ಕೊಡ್ತೀನಿ. ನಾನು ತರಕಾರಿಯಲ್ಲಿ ನಂದು ಸಾಂಬ್ರಾಣಿ, ಅದು ಮಣ್ಣಿನ ಅಡಿಯಲ್ಲಿ ಆಗುವ ಗೆಡ್ಡೆ ತರಕಾರಿಯಲ್ಲಿ ಬರ್ತದೆ. ಆಮೇಲೆ ಎರಡು ಟೈಪದ್ದು ಬದನೆ ಉಂಟು, ಒಂದು ಹಸಿರು ಬದನೆ ಮತ್ತೊಂದು ಬಿಳಿ ಬದನೆ, ಮೊಟ್ಟೆ ಟೈಪು. ಆಮೇಲೆ ನಂದು ಅಲಸಂಡೆ, ಆಮೇಲೆ ನಿಮ್ಮದು ಎರಡು ಬ ಬ ಟೈಪದ್ದು ತೊಂಡೆ ಉಂಟು, ಒಂದು ಗ್ರೀನ್ ತೊಂಡೆ, ಇನ್ನೊಂದು ನಾಮೊಂದು ತೊಂಡೆ ಅಂತ. ಆಮೇಲೆ ನನ್ನ ಹತ್ರ ಬಸಳೆ, ಬಸಳೆ ಒಟ್ಟಿಗೆ ನಾನು ಈ ಸಾರಿ ಮೂಲಂಗಿನೂ ಹಾಕಿದ್ದೀನಿ, ಎರಡು ಥರ ಮೂಲಂಗಿ, ಅಲಸಂದೆ, ಬೆಂಡೆ ಮತ್ತು ಸ್ವಲ್ಪ ಬಳ್ಳಿ ತರಕಾರಿ ಹಾಕಿದ್ದೀನಿ, ಹೀರೆ ಮತ್ತು ಪಡುವಳ. ಆಮೇಲೆ ಮೆಣಸುನು, ಅದು ಉದ್ದದ ಮೆಣಸು ಮತ್ತು ಖಾರದ ಮೆಣಸು ಎರಡೂ ಮೆಣಸು ಎರಡು ಥರ ಉಂಟು. ಈಗ ಕ್ಯಾಪ್ಸಿಕಮ್ ಸ್ಯಾಪ್ಲಿಂಗ್ ಇದು ಹಾಕಿದ್ದೀನಿ ನರ್ಸರಿಯಲ್ಲಿ, ಅದನ್ನು ಇನ್ನೀಗ ಒಂದು ಹದಿನೈದು ದಿವಸದೊಳಗೆ ನಾನು ನಾಟಿ ಮಾಡಲಿಕ್ಕೆ ಉಂಟು. ಇಲ್ಲಿನೂ ಅಮೃತ ಬಳ್ಳಿ, ಬಸಳೆ ಬಳ್ಳಿ, ಆಮೇಲೆ ನಮ್ಮದು ಏಲಕ್ಕಿ ಎಲ್ಲ ಉಂಟು ಇಲ್ಲಿ ತೋಟ ತೋಟದಲ್ಲಿ.
ನನ್ನಲ್ಲಿ ಕೃಷಿಗೆ ಪೂರಕವಾಗಿ ಎರಡು ಕೃಷಿ ಹೊಂಡ ಉಂಟು. ಅರವತ್ತು ನಲ್ವತ್ತು ಅರವತ್ತು ಅರವತ್ತು ಫೀಟು ಅರವತ್ತು ಐವತ್ತು ಫೀಟು ಉದ್ದಾಗಲದಲ್ಲಿ. ಇದರಲ್ಲಿ ನಾನೀಗ ಮೂರು ವರ್ಷದಿಂದ KVK ಸಹಯೋಗದಿಂದ ನಾನು ಮೀನುಗಾರಿಕೆ ಮಾಡ್ತಾ ಇದ್ದೀನಿ. ಹಾಲಿ ಇದರಲ್ಲಿ ಕಟ್ಲ, ರೋಹು ಮತ್ತು ಕಾಮನ್ ಕಾರ್ಪು. ಆಚೆ ಹೊಂಡದಲ್ಲಿ ಕಟ್ಲ, ಜಯಂತಿ ರೋಹು ಮತ್ತು ಕಾಮನ್ ಕಾರ್ಪು ಎರಡು ಮೂರು ತಳಿದು ಹಾಕಿದ್ದೀನಿ. ಇನ್ನು ಸದ್ಯ ಭವಿಷ್ಯದಲ್ಲಿ ಪಂಗೇಶಿಯಸ್ ಮತ್ತು ಆಮೂರು ಸಹ ಹಾಕುವ ಗೈಡೆನ್ಸ್ ಸಿಗ್ತಾ ಉಂಟು ನನಗೆ. ಅದು ಮುಂದೆ ಹೇಗೆ ಅಂತ ನೋಡಬೇಕು. ಇಲ್ಲಿ ಎರಡು ಹೊಂಡಕ್ಕೆ ನಾನು ಮೇಲಿನಿಂದ ಈ ನೀರು ಕಾಗೆ ಅದು ಇದು ಬರದ ಹಾಗೆ ಎಲ್ಲ ನಾನು ಬಲೆನೂ ಹಾಕಿದ್ದೀನಿ. ಇನ್ನೀಗ ಸೈಡಿಗೆ ನನಗೆ KVK ಯಿಂದ ಅಡ್ವೈಸ್ ಸಿಕ್ಕಿದ ಹಾಗೆ ನಾನು ಶೇಡ್ ನೆಟ್ ಸಹ ಹಾಕ್ತೀನಿ, ಆವಾಗ ಅವುಗಳು ಬೇರೆ ಜಲಚರಗಳು ಬರದ ಹಾಗೆ. ಇಲ್ಲಿ ನಾನು ಕೃಷಿ ಹೊಂಡಕ್ಕೆ ಬೆಳಗ್ಗೆ ನಾನು ನೀರು ಹಾಕಲಿಕ್ಕೆ ಬರುವಾಗ ಅದೇ ಸಮಯದಲ್ಲಿ ಸ ಸಮಯದ ಸದುಪಯೋಗಕ್ಕೆ ನಾನು ಮಾಡ ಹಾಕಲು ಹಾಕಿದ್ದೀನಿ. ಒಂದೇ ಕೃಷಿಯಿಂದ ಇನ್ನೊಂದು ಕೃಷಿಯು ಪೂರಕವಾಗಿ ಬರ್ತದೆ. ಅದೇ ಥರ ಈ ಸೈಡಲ್ಲಿ ನನ್ನಲ್ಲಿ ವೆನಿಲಾನು ಉಂಟು. ಒಂದು ಕಾಲದಲ್ಲಿ ಭಾರಿ ಸುದ್ದಿ ಮಾಡಿದ್ದ ದಕ್ಷಿಣ ಕನ್ನಡದ ಬೆಳೆ ಈಗ ಹೆಚ್ಚಿನವರಿಗೆ ಮರೆತೇ ಹೋಗಿದೆ ವೆನಿಲಾ. ಮತ್ತು ಈ ನಾನು ಕೃಷಿ ಹೊಂಡ ಮಾಡಲಿಕ್ಕೆ ಪೂರಕ ಏನಂದರೆ it works out as a reservoir. ನನಗೆ ನೀರು ಇಲ್ಲದ ಟೈಮಲ್ಲಿ, ಇದು ಬೋರ್ವೆಲಲ್ಲಿ ನೀರು ಕಮ್ಮಿ ಆದಾಗ, ಯಾ ಕರೆಂಟ್ ಇದ್ದಾಗ ನೀರಿಲ್ಲ, ನೀರಿದ್ದಾಗ ಕರೆಂಟ್ ಇಲ್ಲ, ಆವಾಗ ತೆಗೆದು ನಾನು ನೀರಲ್ಲಿ ಇದರಲ್ಲೇ ಹಾಕಿದರೆ ಇದರಿಂದ ನನ್ನ ತೋಟಕ್ಕೆ ಕೊಡಲಿಕ್ಕೆ ಆಗ್ತದಂತ. ಅದೇ ರಿಸರ್ವಾಯರಲ್ಲಿ ಮೀನುಗಾರಿಕೆಯಿಂದ ಮತ್ತೊಂದು ಅಡಿಷನಲ್ ಉತ್ಪಾದನೆ ಆಗ್ತದಂತ ನಾನು ಮೀನುಗಾರಿಕೆಗೂ ಇಳಿದದ್ದು. ಹಾಂ, ಮಿಲಿಟ್ರಿ ಬಿಟ್ಟು ಬಂದ ನಂತರ ಈ ಇಪ್ಪತ್ತು ವರ್ಷದ ಕೃಷಿ ಕೃಷಿ ಬಾಳ್ವೆಯಲ್ಲಿ ನಾನು ನನ್ನ ಒಂದು ಹಾಬಿಯಾಗಿ ನಾನು ಮಶ್ರೂಮ್ ಕೃಷಿಯನ್ನು ಮಾಡಿದ್ದೆ, ಆಯಿಸ್ಟರ್ ಕೃಷಿಯಲ್ಲಿ, ಮಶ್ರೂಮಲ್ಲಿ. ಆಮೇಲೆ ಇವನು ಮುಧೋಳು ಡಾಗ್ ಬ್ರೀಡಿಂಗು ಮಾಡಿದ್ದೆ. ಈಗ ಸದ್ಯದಲ್ಲಿ ಡಾಗ್ ಬ್ರೀಡಿಂಗ್ ಮತ್ತು ಮಶ್ರೂಮನ್ನು ಕಾರಣಾಂತರದಿಂದ ಕೈಬಿಟ್ಟಿದ್ದೀನಿ. ಈಗ ಇಲ್ಲ ಹೆಚ್ಚಿನ ಕೃಷಿಯನ್ನೆಲ್ಲ ನಾನು ಮೆನ್ಷನ್ ಮಾಡಿದ್ದೀನಿ, ಇನ್ನೂ ಎಷ್ಟೋ ಕೃಷಿ ಹೇಳದೆ ಬಿಟ್ಟಿರಬಹುದು. ಅತ್ ಕೊನೆಯದಾಗಿ ನಾನು ಹೇಳೋದಂತ ಹೇಳಿದರೆ, ಸಮಗ್ರ ಕೃಷಿಯನ್ನು ನಾನು ನಾವು ಅಳವಡಿಸಿಕೊಂಡ್ರೆ ಮೂರು ಎಕರೆ ಕೃಷಿಯಲ್ಲಿ ನಾನು ಏಳು ಎಕರೆಗಿಂತ ಜಾಸ್ತಿ ಕೃಷಿಯನ್ನು ನಾನು ಆಲ್ರೆಡಿ ತೋರಿಸಿದ್ದೀನಿ. ರೈತ ಸೋಲುವ ಪ್ರಮೇಯನೇ ಇಲ್ಲ. ಒಂದು ಕೃಷಿ ಕೈ ಬಿಟ್ಟರೆ ಇನ್ನೊಂದು ಕೃಷಿ ಖಂಡಿತ ಕೈ ಹಿಡಿತದೆ. ಅದಕ್ಕೆ ಪೂರಕವಾಗಿ ನಮ್ಮದು ಕೃಷಿ ವಿಜ್ಞಾನ ಕೇಂದ್ರ ಇರಲಿ, ತೋಟಗಾರಿಕೆ ಇಲಾಖೆ ಇರಲಿ, ಕೃಷಿ ಇಲಾಖೆ ಇರಲಿ, ಹೈನೋದ್ಯಮಕ್ಕೆ ಪೂರಕವಾಗಿ ಪಶು ಇಲಾಖೆ ಇರಲಿ, ಇಲ್ಲಾಂದರೆ ಕೆ ಎಮ್ ಎಫ್ ಇರಲಿ, ಬೆಂಗಾವಲಾಗಿ ಉಂಟು. ಕ್ಯಾಂಪ್ಕೋನು ನಮಗೆ ಸಪೋರ್ಟಲ್ಲಿ ಉಂಟು. ಹಾಗಿರುವಾಗ ರೈತ ಆತ್ಮಹತ್ಯೆಗೆ ಹೋಗುವಂಥದ್ದು, ಕೈ ಸುಟ್ಕೊಳ್ಳುವಂಥದ್ದು, ಅವರ ಬೇರೆ ಬುದ್ಧಿಯಲ್ಲಿ ಅವರು ಆತ್ಮಹತ್ಯೆ ಅದಕ್ಕಿಂತ ಹೋಗ್ತಾರೆ. ಕೃಷಿ ನಿಜವಾಗಿ ನೀವು ಅಳವಡಿಸಿಕೊಂಡ್ರೆ ಕೃಷಿಯಲ್ಲಿ ಸೋಲುವ ಪ್ರಮೇಯನೇ ಇಲ್ಲ ಅಂತ ನಾನು ಖಡಾಖಂಡಿತವಾಗಿ ಹೇಳ್ತೀನಿ. ಭಾರತೀಯ ವಾಯುಸೇನೆಯಲ್ಲಿ ಸೇವೆ ಸಲ್ಲಿಸ್ತಾ ಇರುವಾಗ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಶ್ರೀಮತಿ ರಾಧಿಕಾ ಅವರೊಟ್ಟಿಗೆ ನಂದು ಮದುವೆ ಆಯಿತು. ಡೆಲ್ಲಿಯಿಂದ ಹಳ್ಳಿಗೆ ಬಂದಾಗ ಈ ಮೂರು ಕಾಲು ಎಕರೆ ಕೃಷಿಯಲ್ಲಿ ನಾನು ತೊಡಗಿಸಿಕೊಳ್ಳುವಾಗ ಹೆಗಲಿಗೆ ಹೆಗಲು ಕೊಟ್ಟು ನನ್ನ ಸಂಪೂರ್ಣ ಕೃಷಿಗೆ ಸಹಕಾರ ಕೊಟ್ಟದ್ದು ನೂರಕ್ಕೆ ನೂರು ಇವಳು. ಮತ್ತು ನನ್ನ ಸುಪುತ್ರ ಅನೂಪ್ ಶೆಣೈ, ಅವನೀಗ ಇಲ್ಲಿ I T ಐಯಲ್ಲಿ ಪ್ರಿನ್ಸಿಪಾಲ್ ಆಗಿದ್ದಾನೆ. ನಮ್ಮ ಸುಖಿ ಜೀವನಕ್ಕೆ ಪೂರಕವಾಗಿ ನಾವು ಮೂವರು ಇಲ್ಲಿ ಬೆವರು ಸುರಿಸಿ ಕೆಲಸ ಮಾಡಿ ಇವತ್ತಿನ ಈ ಸ್ಥಿತಿಗೆ ಬರಲಿಕ್ಕೆ ಕಾರಣ ನಮ್ಮ ಮೂರು ಮಂದಿಯ ಸಹಯೋಗ ಅಂತ ಹೇಳಲಿಕ್ಕೆ ಹೆಮ್ಮೆ ಪಡ್ತೀನಿ. Thank you.
Moodbidri ತಾಲೂಕಿನ ಬೆಳವಾಯಿ ಗ್ರಾಮದ ರಾಮಕೃಷ್ಣ ಶೆಣೈಯವರ ತೋಟದಲ್ಲಿ ಇದ್ದೇವೆ. ಇವರು ಸುಮಾರು ಇಪ್ಪತ್ತು ವರ್ಷದಿಂದ ಸಮಗ್ರ ಕೃಷಿ ಪದ್ಧತಿಯನ್ನು ವೈಜ್ಞಾನಿಕ ರೀತಿಯಲ್ಲಿ ಅಳವಡಿಸ್ಕೊಂಡಿದ್ದಾರೆ. ಇವರಿಗೆ ಸುಮಾರು ಮೂರು ಕಾಲು ಎಕರೆ ಜಮೀನಿದೆ. ಈ ಜಮೀನಲ್ಲಿ ವಿವಿಧ ಇಲಾಖೆಯ ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆ ಮತ್ತು ಇನ್ನಿತರ ಇಲಾಖೆಗಳ ಒಂದು ಯೋಜನೆಯನ್ನು ಅಳವಡಿಸಿಕೊಂಡು ಕೃಷಿಯನ್ನು ಮೀನ ಕೃಷಿ ವಿಜ್ಞಾನ ಕೇಂದ್ರ ಕಂಕನಾಡಿ ಮಂಗಳೂರು ಇವರ ಸಹಯೋಗದಿಂದ ತಾಂತ್ರಿಕ ಮಾಹಿತಿಯನ್ನು ಪಡೆದುಕೊಂಡು ಕೃಷಿಯನ್ನು ಮಾಡ್ತಾ ಇದ್ದಾರೆ. ಮತ್ತು ಸಮಗ್ರ ಕೃಷಿಯಲ್ಲಿ ಸಾಕಷ್ಟು ಒಂದು ಆದಾಯನೂ ಸಹ ಗಳಿಸ್ಕೊಂಡಿದ್ದಾರೆ. ಈ ಒಂದು ತೋಟದಲ್ಲಿ ನಾವು ನೋಡ್ಬೋದು, ಇರ್ತಕ್ಕಂಥ ಜಾಗದಲ್ಲಿ ಒಂದು ಸ್ವಲ್ಪ ಜಾಗನೂ ವೇಸ್ಟ್ ಮಾಡದೆ ವಿವಿಧ ಬೆಳೆಗಳನ್ನು ಬೆಳೀತಾ ಇದ್ದಾರೆ. ಉದಾಹರಣೆಗೆ ಈಗ ಮೀನು ಕೃಷಿ, ಇವರ ಹತ್ರ ಎರಡು ಕೃಷಿ ಹೊಂಡಗಳಿದೆ. ಕೃಷಿ ಇಲಾಖೆ ಸಹಾಯದಿಂದ ಎರಡು ಕೃಷಿ ಹೊಂಡಗಳನ್ನು ನಿರ್ಮಾಣ ಮಾಡಿದ್ದಾರೆ. ಅದರಲ್ಲಿ ನೀರನ್ನು ಸಹ ತುಂಬಿದ್ದಾರೆ. ನೀರನ್ನು ತುಂಬಿದ ಮೇಲೆ ಆ ನೀರು ವ್ಯರ್ಥವಾಗಬಾರ್ದು ಅಂತನ್ಕ ಅವರು ಮೀನು ಕೃಷಿಯನ್ನು ಚಾಲನೆ ಮಾಡಿದ್ದಾರೆ. ನಮ್ಮ ಕೃಷಿ ವಿಜ್ಞಾನ ಕೇಂದ್ರದ ಸಹಯೋಗದಿಂದ ಕ್ಷೇತ್ರ ಪರಿಶೀಲನೆ ಯೋಜನೆ ಅಡಿಯಲ್ಲಿ ಒಂದು ಸುಧಾರಿತ ತಳಿ, ಹೊಸ ತಳಿ ಅಂದರೆ ಜಯಂತಿ ರೋಹನ್ನು ನಾವು ಕ್ಷೇತ್ರ ಪರಿಶೀಲನೆಗೆ ಇಲ್ಲಿ ನಾವು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅದೇ ರೀತಿ ಇವರ ಹತ್ರ ತೋಟದಲ್ಲಿ ಸಾಕಷ್ಟು ವ್ಯರ್ಥ ಕೆಲವು ವಸ್ತುಗಳಿದೆ. ಅಂದರೆ ಈಗ ಅಡಿಕೆ ಎಲೆ ಬೀಳುತ್ತೆ ಮತ್ತು ಇನ್ನಿತರ ವಸ್ತುಗಳು, ತ್ಯಾಜ್ಯ ವಸ್ತುಗಳು ಇದರಲ್ಲಿ ಸತತವಾಗಿ ಉತ್ಪಾದನೆ ಆಗುತ್ತೆ. ಈ ವೇಸ್ಟನ್ನು ಉಪಯೋಗ ಮಾಡಲಿಕ್ಕೋಸ್ಕರ ಇವರು ಎರೆಹುಳು ತೊಟ್ಟಿಯನ್ನು ಮಾಡಿದ್ದಾರೆ. ಈ ಎಲ್ಲ ವೇಸ್ಟನ್ನು ಉಪಯೋಗಿಸ್ಕೊಂಡು ಎರೆಹುಳು ಗೊಬ್ಬರ ಮಾಡ್ತಾಯಿದ್ದಾರೆ. ಈ ಗೊಬ್ಬರ ಮಾಡಿದ ಮೇಲೆ ಆ ಬಂದಂಥ ಗೊಬ್ಬರವನ್ನು ನಾವು ಅವರು ವಿವಿಧ ಬೆಳೆಗಳಿಗೆ ಅದನ್ನು ಉಪಯೋಗಿಸ್ತಾ ಇದ್ದಾರೆ. ಅದ್ರ ಜೊತೆಗೆ ಕೃಷಿಗೆ ಪೂರಕವಾಗಿ ಹೈನುಗಾರಿಕೆ ಮಾಡ್ತಾಯಿದ್ದಾರೆ. ಈ ಹೈನುಗಾರಿಕೆಯಲ್ಲಿ ಸುಧಾರಿತ ತಳಿಗಳಾದಂಥ ಜೆರ್ಸಿಯನ್ನು ಅದನ್ನು ಬಳಕೆ ಮಾಡ್ತಾಯಿದ್ದಾರೆ. ಮತ್ತು ಹೈನುಗಾರಿಕೆಯಲ್ಲಿ ಬರ್ತಕ್ಕಂಥ ಖರ್ಚು ಜಾಸ್ತಿ, ಆಹಾರಕ್ಕೆ ಖರ್ಚು ಜಾಸ್ತಿ ಬರುತ್ತೆ. ಈ ಆಹಾರದ ವೆಚ್ಚವನ್ನು ಕಡಿಮೆ ಮಾಡಲಿಕ್ಕೋಸ್ಕರ ಇವರು ಕೆ ಎಮ್ ಎಫ್ ಇಂದ ಒಂದು ಒಳ್ಳೆಯ ಮೇವಿನ ತಳಿಯನ್ನು ತಂದು ಅದನ್ನು ಇಲ್ಲಿ ಹಾಕೊಂಡಿದ್ದಾರೆ, ಸಂಪೂರ್ಣ ತಳಿ ಅಂತ. ಇದರಿಂದ ಏನಾಗ್ತಿದೆ, ಅವ್ರಿಗೆ ಆಹಾರದ ಖರ್ಚು ಸುಮಾರು ಇಪ್ಪತ್ತು ಪರ್ಸೆಂಟ್ ಕಡಿಮೆ ಆಗ್ತಾ ಇದೆ. ಅದ್ರ ಜೊತೆಗೆ ನಮ್ಮ ಕೃಷಿ ವಿಜ್ಞಾನ ಕೇಂದ್ರದಿಂದ ಒಂದು ಅಜೋಲಾ ಅಂತ ನೀರಲ್ಲಿ ತೇಲಾಡ್ತಕ್ಕಂಥ ಒಂದು ಅಜೋಲಾನ ಒಂದು ಗಿಡವನ್ನು ನಾವು ನಮ್ಮ ಇಲಾಖೆಯಿಂದ ತಂದು ಇವರು ಅದನ್ನು ತೊಟ್ಟೆಯಲ್ಲಿ ಬೆಳೆಸ್ಕೊಂಡು ಅದನ್ನು ಸಹ ಒಂದು ಇದು ಹಸುವಿನ ಆಹಾರದ ಜೊತೆಗೆ ಒಂದು ಇಪ್ಪತ್ತು ಪರ್ಸೆಂಟ್ ಅದನ್ನು ಮಿಕ್ಸ್ ಮಾಡಿ ಕೊಡ್ತಾ ಇದ್ದಾರೆ. ಇದರಿಂದ ಏನಾಗ್ತಾ ಇದೆ, ಆಹಾರದ ವೆಚ್ಚ ಒಂದು ಇಪ್ಪತ್ತು ಪರ್ಸೆಂಟ್ ಕಡಿಮೆ ಆಗ್ತಿದೆ, ಜೊತೆಗೆ ಮತ್ತು ಹಾಲಿನ ಗುಣಮಟ್ಟ ಜಾಸ್ತಿ ಆಗ್ತಿದೆ, ಅದರಲ್ಲೂ ಸಹ ಡಿಗ್ರಿ ಜಾಸ್ತಿ ಆಗ್ತಿದೆ. ಸುಮಾರು ಇದರಿಂದ ಏನಾಗ್ತಿದೆ, ಹದಿನೈದು ಪರ್ಸೆಂಟು ಇಳುವರಿ ಜಾಸ್ತಿ ಆಗ್ತಿದೆ, ಮತ್ತು ಆ ಇದು ಹಾಲಿನ ಗುಣಮಟ್ಟ ಸಹ ಜಾಸ್ತಿ ಆಗ್ತಿದೆ. ಮತ್ತು ಇದ್ರ ಜೊತೆಗೆ ಇವರು ಒಂದು ಜೇನು ಸಾಕಣೆ ಸಹ ಮಾಡ್ತಾಯಿದ್ದಾರೆ, ಒಂದು ಉದ್ದಿಮೆಯಾಗಿ ತಗೊಂಡು ಜೇನು ಸಾಕಣೆ ಮಾಡ್ತಾಯಿದ್ದಾರೆ. ಇದರಿಂದ ಏನಾಗ್ತಿದೆ, ಅವ್ರಿಗೆ ಬೇರೆ ಬೇರೆ ನಮ್ಮ ಬೆಳೆಗಳಲ್ಲಿ ಪರಾಗಸ್ಪರ್ಶ ಕ್ರಿಯೆಗೆ ಅನುಕೂಲ ಆಗ್ತಿದೆ. ಇದರಿಂದ ಹದಿನೈದು ಪರ್ಸೆಂಟ್ ಇಳುವರಿ ಸಹ ಬೆಳೆಯಿಂದ ಪಡಿತಾ ಇದ್ದಾರೆ. ಮತ್ತು ಅದ್ರ ಜೊತೆಗೆ ಇವರು
ತರಕಾರಿ
ತರಕಾರಿ ಅಂದರೆ ತರಕಾರಿ ಕೃಷಿ ಮಾಡ್ತಾಯಿದ್ದಾರೆ. ತರಕಾರಿ ಕೃಷಿಗೆ ಏನು ಮಾಡ್ತಿದ್ದಾರೆ, ಒಂದು ಸಾವಯವ ಕೃಷಿ ಪದ್ಧತಿನ ಅಳವಡಿಸ್ಕೊಂಡಿದ್ದಾರೆ. ಸಾವಯವ ಕೃಷಿ ಪದ್ಧತಿನ ಅಳವಡಿಸ್ಕೊಂಡು ತರಕಾರಿ ಕೃಷಿ ಮಾಡ್ತಾಯಿದ್ದಾರೆ. ಡೈರಿಯಿಂದ ಗೋಬರ್ ಗ್ಯಾಸ್ ಇದು ಮಾಡ್ತಾಯಿದ್ದಾರೆ. ಅದ್ರಲ್ಲಿ ಬಂದಂಥ ಸ್ಲರಿಯನ್ನು ಪ್ರತಿ ದಿವಸ ಇಡೀ ತೋಟಕ್ಕೆ ಅದನ್ನು ಉಪಯೋಗ ಮಾಡ್ತಿದ್ದಾರೆ. ಅದರಿಂದ ಬಂದಂಥ ಒಂದು ಬಗ್ಗಡೆ ಏನಿದೆ ಅದನ್ನು ವರ್ಮಿ ಕಾಂಪೋಸ್ಟ್ಗೆ ಅದನ್ನು ಉಪಯೋಗ ಮಾಡ್ಕೊಳ್ತಾ ಇದ್ದಾರೆ. ಒಟ್ಟಾರೆ ಹೇಳೋದಾದರೆ ಈ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಜಿಲ್ಲೆ ಎಲ್ಲ ರೈತರ ಹತ್ರ ಬೇರೆ ಬೇರೆ ಬೆಳೆಗಳನ್ನ ಮಾಡ್ತಾಯಿದ್ದಾರೆ. ಸ ಸಾಮಾನ್ಯವಾಗಿ ಎಲ್ಲರ ಹತ್ರವೂ ಮಿಶ್ರ ಕೃಷಿ ಇದೆ. ಆದ್ದರಿಂದ ಮತ್ತು ಇಲ್ಲ ಕೃಷಿ ಇಲಾಖೆ ಕೃಷಿ ಇಲಾಖೆಯಿಂದ ಕೃಷಿ ಹೊಂಡ ನಿರ್ಮಾಣ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಆದ್ದರಿಂದ ನಾನು ಹೇಳೋದು ಅಂತಂದರೆ, ಒಂದೇ ಕೃಷಿ ಮಾಡಲಿಕ್ಕಿಂತ ಸಮಗ್ರ ಕೃಷಿ ಮಾಡೋದು ಭಾಳ ಅನುಕೂಲ. ಯಾಕಂದರೆ ಬೇರೆ ಪ್ರದೇಶದಲ್ಲಿ ನಾವು ನೋಡ್ತೀವಿ, ಘಟ್ಟದ ಕಡೆ ಸಾಮಾನ್ಯವಾಗಿ ಮಂಡ್ಯ ಆ ಕಡೆ ಎಲ್ಲ ಬರೀ ಭತ್ತ ಬೆಳೀತಾರೆ, ಕೆಲವು ಕಡೆ ಕಬ್ಬು ಬೆಳೀತಾರೆ. ಇದರಿಂದ ಏನಾಗುತ್ತೆ, ಒಂದೇ ಕೃಷಿ ಮಾಡಿದಾಗ ಏನಾಗುತ್ತೆ, ಏನಾದ್ರು ನಷ್ಟ ಆದರೆ ಇಡೀ ರೈತರು ಸಂಕಷ್ಟಕ್ಕೆ ಸಿಲುಕ್ತಾರೆ, ಅದರಿಂದ ಆತ್ಮಹತ್ಯೆ ಆಗುತ್ತೆ. ಆದರೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಿಶ್ರ ಬೆಳೆ ಕೃಷಿ ಪದ್ಧತಿ ಅಳವಡಿಕೆ ಇರೋದ್ರಿಂದ ಇದರಲ್ಲಿ ಒಂದು ರೈತ ಸೋಲೋದಿಲ್ಲ ಮತ್ತು ಆತ್ಮಹತ್ಯೆ ಮಾಡ್ಕೊಳ್ಳೋಕ್ಕಂಥ ಅವಕಾಶ ಬರೋದಿಲ್ಲ.
ರೈತ ಸೋಲುವುದಿಲ್ಲ.
ಆದ್ದರಿಂದ ನಾನು ನಮ್ಮ ಈ ಕೃಷಿ ವಿಜ್ಞಾನ ಕೇಂದ್ರದ ಮುಖಾಂತರ ರೈತರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ನಮ್ಮೆಲ್ಲ ದಕ್ಷಿಣ ಕನ್ನಡ ಜಿಲ್ಲೆಯ ರೈತರು ನಮ್ಮ ರಾಮಕೃಷ್ಣ ಶೆಣೈಯವರು ಮಾಡಿದಾಗೆ ಸಮಗ್ರ ಕೃಷಿ ಪದ್ಧತಿಯನ್ನು ವೈಜ್ಞಾನಿಕ ರೀತಿಯಲ್ಲಿ ಅಳವಡಿಸ್ಕೊಂಡು ನೀವು ಮಾಡೋದೇ ಆದರೆ ನಿಮಗೆ ಕಡಿಮೆ ಜಾಗದಲ್ಲಿ ಸಹ ನೀವು ಹತ್ತು ಎಕರೆಗೆ ಏನು ಬರುತ್ತೆ ಲಾಭ, ಅಷ್ಟು ಲಾಭವನ್ನು ನೀವು ಪಡ್ಕೊಳ್ಬೋದು. ಮತ್ತು ಅದ್ರ ಜೊತೆಗೆ ನಿಮ್ಮ ಆರ್ಥಿಕ ಪರಿಸ್ಥಿತಿ ಸಹ ಸಹ ಸುಧಾರಿಸ್ಕೊಳ್ಬೋದು ಮತ್ತು ಒಳ್ಳೆಯ ನೆಮ್ಮದಿಯ ಒಂದು ಜೀವನ ನಡೆಸ್ಬೋದು ಅಂತೇಳಿ ಹೇಳ್ತೀನಿ.